Kalyan Karnataka ಪ್ರದೇಶಾಭಿವೃದ್ಧಿ ಅಧೀನ ಕಾರ್ಯದರ್ಶಿ ಮತ್ತು ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಆಯುಕ್ತ ದಯಾನಂದ ಪಾಟೀಲ್ ಅವರು ವಯೋ ನಿವೃತ್ತಿ ಹೊಂದಿರುವ ಕಾರಣ ಕಚೇರಿಯಲ್ಲಿ ವಿಶೇಷ ಬೀಳ್ಕೊಡುಗೆ ಸಮಾರಂಭದ ಕಾರ್ಯಕ್ರಮ ಆಯೋಜಿಸಲಾಯಿತು. ಈ ಸಂದರ್ಭದಲ್ಲಿ ವಯೋ ನಿವೃತ್ತಿ ಹೊಂದಿದ್ದ ದಯಾನಂದ ಪಾಟೀಲ್ ಅವರನ್ನ ಇಲಾಖೆಯ ಅಧಿಕಾರಿಗಳು ಮತ್ತು ಸಹೋದ್ಯೋಗಿಗಳು ಸನ್ಮಾನಿಸಿ ಗೌರವಿಸಿ ಬೀಳ್ಕೊಟ್ಟರು.
ನಿಮಗೆ ನಗು ಬರ್ಬೋದು.
ನಂತರ ಸನ್ಮಾನಿತ ನಿವೃತ್ತ ದಯಾನಂದ ಪಾಟೀಲ್ ಮಾತನಾಡಿ ತಮ್ಮ ಜೀವನದ ಮಧುರ ಕ್ಷಣಗಳ ಕುರಿತು ನೆನಪಿಸಿಕೊಂಡರು.
ಇದರಲ್ಲಿ ನಾವು ಹುಟ್ಟಿದ್ದೀವಿ ಅಂದ್ರೆ ನಾವು ನೀವೆಲ್ಲರೂ ಬಹಳ ಪುಣ್ಯವಂತರು.
ನನ್ನ ಜೀವನದಲ್ಲಿ ನನ್ನ ತಂದೆ ತಾಯಿ ಸಾಕಷ್ಟು ಕಷ್ಟಪಟ್ಟು ನನ್ನನ್ನು ಈ ಮಟ್ಟಕ್ಕೆ ಬೆಳೆಸಿದ್ದಾರೆ ಮತ್ತು ನಾನು 1988ರಲ್ಲಿ ಸರ್ಕಾರಿ ಕೆಲಸಕ್ಕೆ ಸೇರಿದಾಗಿನಿಂದ ನನ್ನ ಜೀವನ ಸಂಪೂರ್ಣವಾಗಿ ಬದಲಾಗಿ ಹೋಯಿತು.
ನೀವು ಏನಾದರೂ ಜಗತ್ತಿನಲ್ಲಿ, ಭಾರತ ದೇಶದಲ್ಲಿ ಎಲ್ಲ ಎಲ್ಲ ದೇಶಕ್ಕೆ ನೋಡ್ತೇನೆ, ಆ ಥರ ನನಗೆ ಬಹಳ ಹೆಮ್ಮೆ ಅನಿಸ್ತದೆ.
ಜೀವನದಲ್ಲಿ ಶಿಸ್ತಿನ ಸಿಪಾಯಿಯಾಗಿ ಹಿರಿಯ ಅಧಿಕಾರಿಗಳ ಸಲಹೆ ಸೂಚನೆಗಳನ್ನ ಪಾಲಿಸುತ್ತಾ ಜೀವನ ಸಾಗಿಸಿದ್ದೇನೆ.
ನನ್ನ ಫಸ್ಟ್ 1ನೇಯಿಂದ 10ನೇವರೆಗೆ ವಿದ್ಯಾಲಯ ಶಾಲೆಯಲ್ಲಿ ಓದಿದ್ದೀನಿ.
ಮುಂದೆಯೂ ಶಿಸ್ತಿನಿಂದ ಜೀವನ ಸಾಗಿಸಿ ಸಾರ್ವಜನಿಕರ ಸೇವೆಗಾಗಿ ದುಡಿಯುತ್ತೇನೆ ಎಂದರು.
ಅಲ್ಲಿ ಒಳ್ಳೆಯ ಸಂಸ್ಕಾರ ಕೊಟ್ಟಿದ್ದಾರೆ ನನಗೆ.
ಈ ಸಂದರ್ಭದಲ್ಲಿ KKRDB ಕಾರ್ಯದರ್ಶಿ ಎಂ Sundaresh Babu, ಉಪ ಕಾರ್ಯದರ್ಶಿ ಪ್ರಮೀಳಾ, ಜಂಟಿ ಕಾರ್ಯದರ್ಶಿ ಪ್ರವೀಣ ಪ್ರಿಯಾ ಮತ್ತು ಸಂಬಂಧಿಕರಾದ ನಿವೃತ್ತ ಜೆಸ್ಕಾಂ ಅಧಿಕಾರಿ ಅಯ್ಯಣ್ಣ ಮಹಾಮನಿ, ಬಸವಣ್ಣಪ್ಪ ಯಡ್ರಾಮಿ, ವಿರೂಪಾಕ್ಷ, ಧರ್ಮರಾವ್ ಮಾಲಿ ಪಾಟೀಲ್ ಕೊರಳ್ಳಿ, ಬಸವರಾಜ್ ಪಾಟೀಲ್ ಕಣ್ಣೂರ್, ಶಿವಕುಮಾರ್ ಬಿರಾದಾರ್, ಪತ್ನಿ ಶ್ರೀಮತಿ ಉಮಾದೇವಿ ದಯಾನಂದ ಪಾಟೀಲ್ ಮತ್ತು ಮಕ್ಕಳಾದ ಅಭಿಷೇಕ್ ಪಾಟೀಲ್, ಅನುಷಾ, ವಿಕ್ರಾಂತ್ ಮಹಾಮನಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಜೊತೆ ಜೊತೆಗೆ PUC ಮತ್ತು BSc
ನಮ್ಮ ದಯಾನಂದ ಪಾಟೀಲ್ ಒಂದು ಸೇವೆ ನಾನು ಕಂಡಂತೆ ತಹಶೀಲ್ದಾರ್ ಹುದ್ದೆಯಿಂದ ಆಗಿರ್ಬೋದು, ನಂತರದಲ್ಲಿ Assistant Commissioner Food and Civil, Kalaburagi Urban Development Authority, ನಂತರದಲ್ಲಿ ಅವರ ಒಂದು ನಿವೃತ್ತಿಯ ಅಂಚಿನಲ್ಲಿ ತಮ್ಮ ಇಲಾಖೆಯಿಂದ ನಿವೃತ್ತಿ ಹೋಗ್ತಕ್ಕಂಥದ್ದು. ವಿಶೇಷವಾಗಿ
4 ಗಂಟೆಗೆ ಎಬ್ಬಿಸ್ತಿದ್ರು. ಚಿಕ್ಕವರಿದ್ದಾಗ 4 ಗಂಟೆಗೆ ಎಬ್ಸೋದು, ಓದಂತ ಕೂಡ್ಬಿಡೋರು. ಅವರು ಜಾಸ್ತಿ ಓದಿರ್ಲಿಲ್ಲ, ಬಟ್ ನಾವು ಅಷ್ಟೇ ಓದ್ಕೊಂಡು. ಸೊ ನನ್ನ ತಂದೆ ಹನುಮಂತರಾವ್ ಪೊಲೀಸ್ ಪಾಟೀಲ್ ಅಂತ, ತಾಯಿ ಶಾರದಾಬಾಯಿ, ಅವು ಇಬ್ರು ಕೂಡ ಸ್ವರ್ಗಸ್ಥರಾಗಿದ್ದಾರೆ. ಅವರು ನಮ್ಮ ತಂದೆ 1993ಲೇ ಸ್ವರ್ಗಸ್ಥರಾಗಿದ್ದಾರೆ. ನಾನು ತಹಸೀಲ್ದಾರ್ ಆಗಿರೋದು ಅವ್ರು ನೋಡ್ಲಿಲ್ಲ, ಅದಕ್ಕೆ ನಮ್ಗೆ ಬಹಳ ದುಃಖ ಆಗಿದೆ. ಇರ್ಲಿ, ಜೊತೆಗೆ ನಮ್ಮ ತಂದೆಯ ಖಾಸ್ ತಮ್ಮ ಅಂದ್ರೆ ಧರ್ಮರಾವ್ ಪೊಲೀಸ್ ಪಾಟೀಲ್ ಅವರು ಮಿಲಿಟರಿಯಲ್ಲಿದ್ರು, PSC ಅಲ್ಲಿ ಕೆಲಸ ಮಾಡಿ ನಿವೃತ್ತಿ ಬಹಳ ವರ್ಷ ಆಯ್ತು. 82 OS ಇದೆ ಅವರಿಗೆ. ಸೊ ಅದೇ ರೀತಿ ಈಗ ನನ್ಗೆ ಇನ್ನೂ ಒಂದು ಖುಷಿ ಏನ್ ಅನಿಸ್ತು ಅಂದ್ರೆ, ನನ್ನ ಮಗಳಿಗೆ ಅನುಷಾಗೆ ಒಳ್ಳೆಯ ಬೀಗರು ಸಿಕ್ಕಿದ್ದಾರೆ. ನನ್ಗೆ ಆ ಮಗಳು ಚಿಂತನೆ ಇಲ್ಲ, ಒಳ್ಳೆ ಅಳಿಯಂದಿರು, ಒಳ್ಳೆ ಶಾಪ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ. ಆಕ್ಚುಲಿ ಹೇಳ್ಬೇಕಂದ್ರೆ ಸುಮಾರು IAS ಅಧಿಕಾರಿಗಳ, ಸೀನಿಯರ್ IAS ಅಧಿಕಾರಿಗಳಲ್ಲಿ ಕೆಲಸ ಮಾಡಿದ್ದೀನಿ. ಅವರಿಂದ ಕೂಡ ನಾನು ಸಾಕಷ್ಟು ಕಲ್ತ್ಕೊಂಡು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಇದನ್ನ ನಾನು ನಿವೃತ್ತಿಯ ನಂತರ ಕೂಡ ಇನ್ನೂ ಹೆಚ್ಚಾಗಿ ಬೇರೆ ಜನರಲ್ಲಿ ಇದು ಮಾಡ್ತೇನೆ. ಆಮೇಲೆ ನಾನು ಹೇಳಬೇಕು ಅಂತಂದ್ರೆ, ನಾನು ಜಿಲ್ಲಾ ತರಬೇತಿ ಕೇಂದ್ರದಲ್ಲಿ ಕೂಡ ವೈಸ್ ಪ್ರಿನ್ಸಿಪಾಲ್, ಪ್ರಿನ್ಸಿಪಾಲ್ ಆಗಿ ಕೆಲಸ ಮಾಡಿದ್ದೀನಿ. ಅಲ್ಲಿಯೂ ಕೂಡ ನನಗೆ ಆಕ್ಚುಲಿ ಲೆಕ್ಚರ್ ಆಗೋದು ಬಹಳ ಇದು ಇತ್ತು, ಬಟ್ ಆಗ್ಲಿಲ್ಲ. ಜೊತೆಗೆ PUC ಅಲ್ಲಿ ಸೈನ್ಸ್ ಅಲ್ಲಿ ನಾವು ಜಾಸ್ತಿ ಮಾರ್ಕ್ಸ್ ತಗೊಳ್ಳಾರ್ದ BSc ಓದು, BA ಓದು, LLB. So ಏನೇನೋ ಆಸೆ ಇತ್ತು, ಎಲ್ಲ ಬಿಟ್ಟು ಇಷ್ಟಾದ್ರೂ ಕೂಡ ನಾನು ಲೆಕ್ಚರ್ ಆಗ್ಬೇಕನ್ನುವ ಆಸೆ ಸಾಕಷ್ಟು ನಾನು ಪಡ್ಕೊಂಡಿದ್ದೇನೆ. ನಾನು ಜಿಲ್ಲಾ ತರಬೇತಿ ಕೇಂದ್ರದಲ್ಲಿ ಎಲ್ಲ ವಿಷಯಗಳ ಬಗ್ಗೆ, ಕಂಡಕ್ಟ್ ರೂಲ್ಸ್ ಇರ್ಬೋದು, CCI rules ಇರ್ಬೋದು, ಪ್ರತಿಯೊಂದು, ಈಗ ಸದ್ಯಕ್ಕೆ RTI ಇರ್ಬೋದು, ಪ್ರತಿಯೊಂದು ನಾನು ಅಲ್ಲಿ ಹೇಳ್ತಾ ಇದ್ದೆ. ಆಫೀಸ್ ಪ್ರೊಸೀಜರ್ ಇರ್ಬೋದು, ನಮ್ಮ ಆಫೀಸಲ್ಲಿ ಕೂಡ ರೈಟ್ ಟು ಇನ್ಫಾರ್ಮೇಶನ್ ಬಗ್ಗೆ ಹೇಳ್ಬೇಕಂತಿದ್ದೆ, ಸಮಯ ಸಿಗ್ಲಿಲ್ಲ. ನಮ್ಮ ಕಾರ್ಯದರ್ಶಿಯವರು ಸಮಯ ಕೊಟ್ರೆ ನನ್ನ ನಿವೃತ್ತಿಯ ಒಂದು ಹಾಫ್ ಡೇ ಬಂದು ರೈಟ್ ಟು ಇನ್ಫಾರ್ಮೇಶನ್ ಹೇಳ್ತೀನಿ ಸರ್. ಆಮೇಲೆ ಆಫೀಸ್ ಪ್ರೊಸೀಜರ್ ಪ್ರಕಾರ ಇಲ್ಲಿ ಸ್ವಲ್ಪ ಕೆಲಸ ನಡೀತಿಲ್ಲ. ನಮ್ಮ ಕ್ಲರ್ಕ್ಗಳಿಗೆ ನಾನು ಹೇಳಿದೀನಿ, ಅದು ಹೇಳಿದ್ರೆ ಅದು ಕೂಡ ಹೇಳ್ತೀನಿ. ಇವನ್ ನೋಟಿಂಗ್ ಸೀಟ್ ಇರ್ಬೋದು, ಪ್ರತಿಯೊಂದು.